ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶುಭಾಕರ್. ನಿಮಗೆಲ್ಲರಿಗೂ Kshamatha inventive ಚಾನೆಲ್ಗೆ ಸ್ವಾಗತ. ಇಂದು ನಾವು ಶ್ರೀಮದ್ ಭಾಗವತದಲ್ಲಿ ಬರುವ ಒಂದು ಕಥೆಯ ಬಗ್ಗೆ ತಿಳಿಯೋಣ. ವೈವಸ್ವತಮನ ಹತ್ತು ಮಕ್ಕಳಲ್ಲಿ ಎಂಟನೆಯವನೇ ನಭಗ. ಈ ನಭಗರಾಜನ ಕೊನೆಯ ಮಗ ನಾಭಾಗ. ಈತನಿಗೆ ವಿದ್ಯೆಯಲ್ಲಿ ಅಪಾರ ಆಸಕ್ತಿ. ಹೆಚ್ಚಿನ ಕಾಲ ವಿದ್ಯಾಭ್ಯಾಸ ಮಾಡುತ್ತಾ ಗುರುಕುಲದಲ್ಲಿಯೇ ಉಳಿದುಕೊಂಡಿರುತ್ತಾನೆ. ಇವನ ಅಣ್ಣಂದಿರು ತಮ್ಮ ತಂದೆ ನಭಗರಾಜನು ತಪಸ್ಸಿಗೆ ಹೋದ ಕೂಡಲೇ ತಮ್ಮ ಕಿರಿಯ ಸಹೋದರ ನಾಭಾಗನನ್ನು ಬಿಟ್ಟು ತಮ್ಮ ತಮ್ಮಲ್ಲಿಯೇ ರಾಜ್ಯವನ್ನು ಹಂಚಿಕೊಳ್ಳುತ್ತಾರೆ. ಬಹಳ ದಿನಗಳ ನಂತರ ನಾಭಾಗ ವಿದ್ಯಾಭ್ಯಾಸ ಮುಗಿಸಿಕೊಂಡು ಅರಮನೆಗೆ ಹಿಂದಿರುಗುತ್ತಾನೆ. ತನ್ನ ತಂದೆ ತಪಸ್ಸಿಗೆ ಹೋಗಿರುವುದು, ತನ್ನ ಅಣ್ಣಂದಿರು ರಾಜ್ಯವನ್ನು ತಮ್ಮ ತಮ್ಮಲ್ಲಿಯೇ ಹಂಚಿಕೊಂಡಿರುವುದನ್ನು ಅರಿತು ತನ್ನ ಭಾಗದ ರಾಜ್ಯವನ್ನು ಕೊಡುವಂತೆ ಅಣ್ಣಂದಿರನ್ನು ಕೇಳುತ್ತಾನೆ. ಅದಕ್ಕೆ ಅವರುಗಳು, ತಮ್ಮ, ನೀನು ವಿದ್ಯಾಭ್ಯಾಸಕ್ಕಾಗಿ ಹಲವಾರು ವರ್ಷಗಳ ಕಾಲ ಗುರುಕುಲದಲ್ಲೇ ನೆಲೆಸಿದ್ದೆಯಲ್ಲ, ಅದಕ್ಕೆ ನಿನ್ನನ್ನು ನಾವು ಮರೆತು ಹೋಗಿದ್ದೇವೆ. ಹೀಗೇನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ತಂದೆಯನ್ನೇ ನೀನು ನಿನ್ನ ಪಾಲಾಗಿ ತೆಗೆದುಕೋ ಎಂದು ಹೇಳುತ್ತಾರೆ. ನಾಭಾಗನು ಅದಕ್ಕೆ ಒಪ್ಪಿ ತನ್ನ ತಂದೆಯ ಬಳಿ ಹೋಗಿ ಈ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಆಗ ಆತನ ತಂದೆ ನಭಗನು, ಮಗನೇ, ನಿನ್ನ ಅಣ್ಣಂದಿರು ನಿನಗೆ ವಂಚನೆ ಮಾಡಿದ್ದಾರೆ. ಆದರೇನಂತೆ, ಜ್ಞಾನಿಗೆ ಎಂದೆಂದೂ ಯಶಸ್ಸು ದೊರೆತೇ ದೊರೆಯುತ್ತದೆ. ಚಿಂತಿಸಬೇಡ, ನಾನು ನಿನಗೊಂದು ಮಾರ್ಗವನ್ನು ತೋರುತ್ತೇನೆ, ಅದರಂತೆ ಮಾಡು. ಅಂಗೀರಸನೆಂಬ ಋಷಿಗಳು ಹನ್ನೆರಡು ದಿನಗಳು ನಡೆಯಬೇಕಾದ ಸತ್ರಯಾಗವೊಂದನ್ನು ಆರಂಭಿಸಿದ್ದಾರೆ. ಅವರು ಮಹಾಜ್ಞಾನಿಗಳಾದರೂ ಆರನೇ ದಿನದ ಕರ್ಮವನ್ನು ಹೇಗೆ ಮಾಡಬೇಕೆಂದು ಗೊತ್ತಿಲ್ಲ. ಆಗ ನೀನು ಅಲ್ಲಿಗೆ ಹೋಗಿ ಅತ್ಯ ಅವಶ್ಯಕವಾದ ಎರಡು ಮಹಾಮಂತ್ರವನ್ನು ಹೇಳಿಕೊಡು. ಯಾಗದ ಮುಕ್ತಾಯದ ಸಮಯದಲ್ಲಿ ಸ್ವರ್ಗಕ್ಕೆ ಹೋಗುವ ಮುಂಚೆ ತಮ್ಮ ಯಾಗದಲ್ಲಿ ಉಳಿದ ಅಪಾರವಾದ ಸಂಪತ್ತನ್ನು ನಿನಗೆ ಕೊಡುತ್ತಾರೆ ಎಂದು ಹೇಳುತ್ತಾನೆ. ನಾಭಾಗನು ತನ್ನ ತಂದೆ ಹೇಳಿದಂತೆಯೇ ಅಂಗೀರಸ ಋಷಿಗಳು ಆರಂಭಿಸಿದ್ದ ಸತ್ರಯಾಗದ ಸ್ಥಳಕ್ಕೆ ಹೋಗುತ್ತಾನೆ. ಆ ಋಷಿಗಳಿಗೆ ಆರನೇ ದಿನದ ಕರ್ಮದ ಮಹಾಮಂತ್ರವನ್ನು ಹೇಳಿಕೊಡುತ್ತಾನೆ. ಆಗ ಸಂತೋಷದಿಂದ ಆ ಮಹಾ ಋಷಿಗಳು ಯಾಗ ಮುಕ್ತಾಯದ ನಂತರ ಉಳಿದ ಅಪಾರ ಸಂಪತ್ತನ್ನು ನಾಭಾಗನಿಗೆ ಕೊಟ್ಟು ಅವರು ಸ್ವರ್ಗಕ್ಕೆ ಹೋಗುತ್ತಾರೆ. ನಾಭಾಗನು ಯಜ್ಞ ಮಂದಿರದಿಂದ ಹೊರಡಬೇಕೆನ್ನುವಷ್ಟರಲ್ಲಿಯೇ ಕಪ್ಪು ವರ್ಣದ ಒಬ್ಬ ಪುರುಷನೊಬ್ಬ ಕಾಣಿಸಿಕೊಂಡು ನಾಭಾಗನನ್ನು ತಡೆದು, ಯಾಗದಲ್ಲಿ ಉಳಿದ ಭಾಗವೆಲ್ಲವೂ ನನಗೆ ಸೇರಬೇಕಾದುದು ಎಂದು ಗಂಭೀರವಾಗಿ ಹೇಳುತ್ತಾನೆ. ಯಜ್ಞ ಮಾಡಿದ ಮಹಾಮುನಿಗಳೇ ನನಗೆ ಇದನ್ನು ಕೊಟ್ಟಿದ್ದಾರೆ ಎಂದು ತಿಳಿಸಿದರೂ ಒಪ್ಪದ ಆ ಮಹಾಪುರುಷನು, ನಾಭಾಗ, ಈ ವಿಚಾರವಾಗಿ ನಮ್ಮ ನಮ್ಮಲ್ಲಿಯೇ ಜಗಳ ಬೇಕೆ? ನಿಮ್ಮ ತಂದೆಯವರ ಬಳಿ ಹೋಗಿ ಅವರ ಬಳಿ ನ್ಯಾಯ ಕೇಳೋಣ, ಅವರು ತೀರ್ಮಾನಿಸಿದಂತೆ ನಾವಿಬ್ಬರು ನಡೆದುಕೊಳ್ಳೋಣ ಎಂದು ಹೇಳುತ್ತಾನೆ. ಅದಕ್ಕೆ ನಾಭಾಗನು ಸಂತೋಷದಿಂದ ಒಪ್ಪಿಕೊಂಡು ಇಬ್ಬರು ನಾಭಾಗನ ತಂದೆ ಬಳಿ ಬಂದು ಈ ವಿಷಯವನ್ನು ತಿಳಿಸುತ್ತಾರೆ.
ನಾಭಾಗನ ತಂದೆಯಾದ ರಾಜಋಷಿಗೆ ಆ ಮಹಾಪುರುಷನನ್ನು ನೋಡುತ್ತಲೇ ಎಲ್ಲವೂ ತಿಳಿಯುತ್ತದೆ. ಮಗನ ಬಳಿ ಹೀಗೆ ಹೇಳುತ್ತಾನೆ, ಮಗನೇ, ನಿನ್ನ ಎದುರಿಗಿರುವವರು ಯಾರೆಂದು ತಿಳಿದಿರುವೆ? ಅವರು ಸಾಕ್ಷಾತ್ ರುದ್ರದೇವರು. ಹಿಂದೆ ದಕ್ಷನು ಯಜ್ಞ ಮಾಡಿ ಯಜ್ಞದಲ್ಲಿ ಉಳಿದುದೆಲ್ಲವನ್ನೂ ರುದ್ರನಿಗೆ ಸೇರತಕ್ಕದೆಂದು ಅಲ್ಲಿದ್ದ ಮುನಿಗಳೆಲ್ಲರೂ ನಿರ್ಧರಿಸಿದರು. ಆದುದರಿಂದ ಈಗ ನಿನಗೆ ದೊರೆತ ಹಣವೆಲ್ಲ ಆತನಿಗೆ ಸಲ್ಲಬೇಕಾದದ್ದು ನ್ಯಾಯವಾಗಿದೆ ಎಂದು ಹೇಳುತ್ತಾನೆ. ತಂದೆಯ ಮಾತಿಗೆ ನಾಭಾಗನು ಒಪ್ಪಿಗೆ ಸೂಚಿಸಿ ಆ ರುದ್ರದೇವನ ಪಾದಕ್ಕೆ ಅಡ್ಡಬಿದ್ದು ನಮಸ್ಕರಿಸಿ ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ರುದ್ರದೇವರಿಗೆ ಸಂತೋಷವಾಗಿ, ನಾಭಾಗ, ನಿನ್ನ ಸತ್ಯಕ್ಕೂ ನಿನ್ನ ತಂದೆಯವರ ನ್ಯಾಯಪರತೆಗೂ ನಾನು ಮೆಚ್ಚಿದ್ದೇನೆ. ಈ ಹಣವನ್ನೆಲ್ಲ ನೀನೇ ತೆಗೆದುಕೋ. ಇದರ ಜೊತೆಗೆ ನಾನು ಆತ್ಮಜ್ಞಾನವನ್ನು ಉಪದೇಶ ಮಾಡುತ್ತೇನೆ. ಎಂತಹ ಕಷ್ಟವೇ ಬಂದರೂ ಸತ್ಯವನ್ನು ಬಿಡಬೇಡ. ಸತ್ಯವು ನನಗೆ ಯಾವಾಗಲೂ ಪ್ರಿಯವಾದುದು ಎಂದು ಹೇಳಿ ಅವನಿಗೆ ಉಪದೇಶವನ್ನು ನೀಡಿ ಮಾಯವಾಗುತ್ತಾನೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಜ್ಞಾನಿಗೆ ಎಂದೂ ಸೋಲಾಗುವುದಿಲ್ಲ. ಜ್ಞಾನಕ್ಕಿಂತ ಮಿಗಿಲಾದ ಸಂಪತ್ತು ಮತ್ತೊಂದು ಈ ಲೋಕದಲ್ಲಿ ಇಲ್ಲವೆಂದೇ ಈ ಕಥಾಭಾಗದಲ್ಲಿ ನಮಗೆ ತಿಳಿಸುತ್ತದೆ. ಆದ್ದರಿಂದ ನಾವೆಲ್ಲರೂ ಭಾಗವತವನ್ನು ಪಠಣ ಮಾಡಿ ಪುನೀತರಾಗೋಣ.